ಅವರ ಕಾನೂನಿನ ಪ್ರಕಾರ ತಕ್ಕ ಶಿಕ್ಷೆ ಆಗಬೇಕಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ಕಲಕೇರಿ ಪಟ್ಟಣದಲ್ಲಿ ದಲಿತ ಪರ, ಹಿಂದುಳಿದ ಪರ, ಅಲ್ಪಸಂಖ್ಯಾತರ ಪರ, ಪ್ರಜ್ಞಾವಂತ ಎಲ್ಲ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿ ಹಮ್ಮಿಕೊಂಡು ಮಾನ್ಯ ತಹಸೀಲ್ದಾರ್ ಅವರ ಮೂಲಕ ಮನವಿ ಸಲ್ಲಿಸಲಾಗುವುದು. ಈ ಪ್ರತಿಭಟನಾ ರ್ಯಾಲಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಜಾತಿವಾದಿ ಸುಳ್ಳು ಮಕ್ಕಳಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯನ್ನು ಅವಮಾನಗೊಳಿಸಿದ ಕಿಡಿಗೇಡಿಗಳನ್ನು
ಬಂಧಿಸಿ.
ಗೋವಿ ಸಂಘಟನೆಯ ತಾಲೂಕು ಅಧ್ಯಕ್ಷರಂತ
ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ಅವಮಾನ ಮಾಡಿದ ಸೂರ ಮಕ್ಕಳಿಗೆ ಏನು ಸ್ಟ್ರೈಕ್ ಅನ್ನು ಹಮ್ಮಿಕೊಂಡಿದ್ದೇವೆ. ಮೊನ್ನೆ ನಡೆದಕ್ಕಂತ ಗುಲ್ಬರ್ಗ ಜಿಲ್ಲೆಯಲ್ಲಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ಅಪಮಾನ, ಜಾತಿವಾದಿ ಸುಳಿ ಮಕ್ಕಳು ಅಪಮಾನ ಮಾಡಿ ಇಡೀ ದೇಶದಲ್ಲಿ ಒಂದು ಸೂತ್ರವನ್ನು ಉಂಟು ಮಾಡಿದ್ದಾರೆ. ಇಂತಹ ಘಟನೆಗಳು ಸ್ವತಂತ್ರ ಸಿಕ್ಕು 75-76 ವರ್ಷ ಕಳೆದರೂ ಕೂಡ ಇನ್ನೂ ಕೂಡ ಈ ಭಾರತ ದೇಶದಲ್ಲಿ ಇಂಥ ಜಾತಿವಾದಿ ಸೂಳೆ ಮಕ್ಕಳು ಇನ್ನೂ ನಮ್ಗೆ ಕಾಣಿಸ್ತಾ ಇದ್ದಾರೆ. ಇದು ಬಹಳ ಬೇಜಾರು ಅನಿಸ್ತದೆ.
ಗ್ರಾಮದ ಎಲ್ಲ ನಾಗರಿಕರ ಬಂಧುಗಳು, ಇವತ್ತು ಕಲಿಕೇರಿ ಗ್ರಾಮದ ಪ್ರಮುಖ ಒಂದು ಬಜಾರದ ಬೀದಿಯಲ್ಲಿ ಕುಂತು ಗುಲ್ಬರ್ಗ ಡಿಸ್ಟ್ರಿಕ್ಟ್ ನಲ್ಲಿ ನಡೆದಿರುವಂತಹ ಒಂದು ಅಮಾನವೀಯ ಕೃತ್ಯವನ್ನ ರಸ್ತೆಯಲ್ಲಿ ಕೂತು ಪ್ರತಿಭಟನೆ ಮಾಡುವಂತಹ ದುಸ್ಥಿತಿಗೆ ಬರಲಿಕ್ಕೆ ಮೂಲ ಕಾರಣ ಏನಂತ ಹೇಳಿದ್ರೆ ಅವರಲ್ಲಿರುವಂತಹ ಅನಕ್ಷರತೆ, ಆ ಭಾಗದ ಕೆಲವೊಂದಿಷ್ಟು ರಾಕ್ಷಸ ಸ್ವರೂಪ, ಆ ಒಂದು ರಾಕ್ಷಸ ಪ್ರವೃತ್ತಿಯಿಂದನೇ ಈ ರೀತಿಯಾದಂತ ಇಡೀ ನಾಡಿನ ಎಲ್ಲ ಸಮಾಜದ ನಾಗರಿಕರು ತಲೆ ತಗ್ಗಿಸುವಂತ ಈ ರೀತಿ ಅಮಾನವೀಯ ಕೃತ್ಯವನ್ನ ಖಂಡಿಸಿ ಇವತ್ತು ನಾವು ಪ್ರತಿಭಟನೆ ಮಾಡುವಂತ ಪರಿಸ್ಥಿತಿ ಬರ್ಲಿಕ್ಕೆ ಕಾರಣ ಆಗಿರುವಂತದ್ದು. ನಾವು ಈ ದೇಶ ಸ್ವತಂತ್ರ ಕಂಡು 75-76 ವರ್ಷ ಗತಿಸಿದ್ರು ಕೂಡ ಇನ್ನೂವರೆಗೆ ನಾವು ಜಾತಿ ತಾರತಮ್ಯ, ಲಿಂಗ ತಾರತಮ್ಯ, ಮೇಲು ಕೀಳು ಎನ್ನುವಂಥದ್ದು ಇನ್ನೂ ಕೂಡ ಕಡಿಮೆ ಆಗಿಲ್ಲ. ಅದು 12ನೇ ಶತಮಾನದ ಅಣ್ಣ ಬಸವಣ್ಣವರು ಅವ್ರ ವಚನದಲ್ಲಿ ನಾವು ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಹೇಳ್ತೀವಿ. ಇವನಾರವ ಇವನಾರವ ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ, ನಮ್ಮ ಮನೆ ಮಗನೆಂದನೆ ಸಯ್ಯ ಕೂಡಲ ಸಂಗಮ ದೇವ ಅಂತ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳುವುದನ್ನೇ, ನೀವು ಕತ್ತಿಗಿಂತ ಹರಿತವಾದದ್ದು ಲೇಖನ ಎನ್ನುವಂಥದ್ದು. ಜೊತೆಗೆ ಅವರ ಒಂದು ಸಂದೇಶದಲ್ಲಿ ಹೇಳ್ತಾರೆ, ನೀವು ಶಿಕ್ಷಣವಂತರಾಗಿರಿ, ಶಿಕ್ಷಣವಂತರಾಗಿರಿ, ಶಿಕ್ಷಣ ಕಲೀರಿ, ಶಿಕ್ಷಣ ಸಂಘಟನೆ ಹೋರಾಟ ಇದ್ರ ಮುಖಾಂತರ ಯಾರಾದರೂ ನಮ್ಮ ದೇಶದಲ್ಲಿ ನಮ್ಮ ವೃತ್ತಿಯಲ್ಲಿ ಬದುಕಿದ್ರ ಅವರು ಈ ರೀತಿಯಾದಂತ ಕೆಟ್ಟ ಚಟಗಳಿಗೆ ಅವರು ಅಧೀನರಾಗುದಿಲ್ಲ. ಆ ಕೆಟ್ಟ ಚಟಗಳ ಅಧೀನರಾಗದಂತ.
ಗುಲ್ಬರ್ಗಾ ಜಿಲ್ಲೆಯ ಗುಲ್ಬರ್ಗಾ ಪಟ್ಟಣದಲ್ಲಿ ಲಂಬೋಣಿ ಉದ್ಯಾನವನದಲ್ಲಿ ನಡೆದಂತ ಹೀನ ಕೃತ್ಯವನ್ನು ಖಂಡಿಸಿ ಈ ಪ್ರಗತಿಪರ ಹೋರಾಟಗಾರರು, ಚಿಂತಕರು ಒಕ್ಕಟ್ಟಾಗಿ ಇವತ್ತಿನ ದಿನ ಈ ಕಲಿಕೇರಿ ಪಟ್ಟಣದಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಈ ಹೋರಾಟಕ್ಕೆ ಮೂಲ ಕಾರಣೀಕರ್ತರಾದಂಥ ಆ ದುಷ್ಕರ್ಮಿಗಳನ್ನು ಈಗಾಗಲೇ ಕೆಲವೊಂದಿಷ್ಟು ಬಂಧಿಸಿದ್ದಾರೆ. ಬಂಧಿಸಿ ಅವರನ್ನು ಗಡೀಪಾರು ಮಾಡಿ ಮತ್ತು ಈ ಕಾನೂನು ಕ್ರಮಬದ್ಧವಾಗಿ ನಮ್ಮ ಭಾರತ ದೇಶದ ಗಡಿಪಾರು ಮಾಡಬೇಕು. ಇಲ್ಲದಿದ್ದರೆ ಪೊಲೀಸ್ ಇಲಾಖೆಯವರು ಪಬ್ಲಿಕ್ನಲ್ಲಿ ಅವರನ್ನು ತಂದು ಬಿಡಬೇಕು. ಅವರಿಗೆ ಪಬ್ಲಿಕ್ನವರು ಶಿಕ್ಷೆ ಕೊಟ್ಟು ಇನ್ನು ಮುಂದೆ ಅಂತ ಹೀನ ಕೃತ್ಯಗಳನ್ನ ಮಾಡುವವರಿಗೆ ಒಂದು ಸಂದೇಶ ಕೊಟ್ಟಂತಾಗುತ್ತದೆ ಎಂದು ನಾನು ಈ ಹೋರಾಟದ ಮುಖಾಂತರ ಆಗ್ರಹ ಮಾಡುತ್ತೇನೆ ಬಂಧುಗಳೇ.
ಗೊತ್ತಾಗ್ತಾ ಇಲ್ಲ. ಇದು ನಮಗೊಂದು ಬೇಸರದ ಒಂದು ವಿಷಯ. ನಮ್ಮ ದೇಶ ಸ್ವಾತಂತ್ರ್ಯ ಆಯ್ತು. ಸ್ವಾತಂತ್ರ್ಯ ಆದ ನಂತರ ಇದು ಯಾವ ದಿಕ್ಕಿನ ಕಡೆ ಅಂದ್ರ ಇದಕ್ಕೆ ಏನು ಲಗಾಮೆ ಇದ್ದಿಲ್ಲ. ನಮ್ಮ ದೇಶ ಯಾವ ಕಡೆ ಹೋಗ್ಬೇಕು, ಯಾವ ರೀತಿ ಬದುಕಬೇಕು ಅನ್ನುವಂಥದ್ದು ಒಂದು ಏನು ಒಂದೇ ಯಾವುದೇ ಆದಂತ ಒಂದು ವಿಷಯ ಇದ್ದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಮಾಡಿದ್ರು, ಅಂದಿನ 1950ರಲ್ಲಿ ನಮಗೊಂದು ಸಂವಿಧಾನವನ್ನು ಕೊಟ್ಟರು. ಆ ಸಂವಿಧಾನದ ಮುಖಾಂತರ, ಆ ಸಂವಿಧಾನದ ಪ್ರಕಾರ ನಮ್ಮ ದೇಶವನ್ನು ನಾವು ದೇಶದಲ್ಲಿ ಇರುವಂತಹ ಜನರು ಅದರ ಮ್ಯಾಗೆ ನಡೆದುಕೊಂಡು ಬರ್ತಾ ಇದ್ದೀವಿ.
ಜೊತೆಗೇನೆ ಇಡೀ ಮಾನವ ಕುಲ ಎಲ್ಲ ಒಂದೇ ಅಂತಕ್ಕಂಥ ಸಂದೇಶವನ್ನು ಸಾರಿರತಕ್ಕಂಥ ಕ್ರಾಂತಿಕಾರಿ ಅಣ್ಣ ಬಸವಣ್ಣನವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಜೊತೆಗೇನೆ ಉಚ್ಚೆಯ ಬಚ್ಚಲಲ್ಲಿ ಹುಟ್ಟಿ ಹುಚ್ಚೆಯ ಬಚ್ಚಲಲ್ಲಿ ಹುಟ್ಟಿ ನಾ ಹೆಚ್ಚು ನೀ ಹೆಚ್ಚು ಅನ್ನುವವರನ್ನ ಬಚ್ಚಲಿಗೆ ಕರೆದೊಯ್ದು ಮಚ್ಚೆ ಬಿಚ್ಚಿ ಮಚ್ಚಲೆ ಹೊಡೆಯುವಂತ ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯನ ಅವರ ಅರ್ಥವಾಗಿರ್ತಕ್ಕಂಥ ವಚನದ ಮುಖಾಂತರ ಈ ನಾಡಿನಲ್ಲಿರ್ತಕ್ಕಂಥ ಅಂಕುಡೊಂಕುಗಳನ್ನು ತಿದ್ದಿರ್ತಕ್ಕಂಥ ನಿಜ ಶರಣ ಅಂಬಿಗರ ಚೌಡಯ್ಯನವರನ್ನ ಈ ಒಂದು ಸಂದರ್ಭದಲ್ಲಿ ಸ್ಮರಿಸುತ್ತಾ, ಜೊತೆಗೆ ತಮ್ಮ ವಚನಗಳ ಮುಖಾಂತರ ಈ ನಾಡಿನಲ್ಲಿ ಇರ್ತಕ್ಕಂಥ ಕ್ರಾಂತಿಕಾರಿ ಹೋರಾಟವನ್ನು ಮಾಡಿರ್ತಕ್ಕಂಥ ಕನಕದಾಸರವನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ತಾ, ಜೊತೆಗೆ ಇಲಿಯಾಗಿ 100 ದಿನ ಬದುಕುವುದಕ್ಕಿಂತ ಹುಲಿಯಾಗಿ 3 ದಿನ ಬದುಕು ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥ ಕನ್ನಡದ ಕಂದ, ಬ್ರಿಟಿಷರ ಗಂಡ ಹಜರತ್ ಟಿಪ್ಪು ಸುಲ್ತಾನ್ ಅವರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾಗ, ಈ ನಾಡಿನಲ್ಲಿ ಸಮಾನತೆಗಾಗಿ ಹೋರಾಟ ಮಾಡಿರ್ತಕ್ಕಂಥ ಎಲ್ಲ ಸೂಫಿ ಸಂತರನ್ನ, ಶರಣರನ್ನ ಈ ವೇದಿಕೆ ಮುಖಾಂತರ ಸ್ಮರಿಸುತ್ತಾ, ಬಂಧುಗಳೇ, ಈ ಒಂದು ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯ ಅವರಿವರೆನ್ನದೇ ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಕಲ್ಕೇರಿ ಭಾಗದ ಎಲ್ಲ ನನ್ನ ಆತ್ಮೀಯ ಹೋರಾಟಗಾರ ಬಂಧು ಮಿತ್ರರೇ, ಇವತ್ತಿನ ದಿವಸ ಬಹಳ ನೋವು ಅನಿಸ್ತದ. ಈ ದೇಶಕ್ಕೆ ಒಂದು ಬಹುದೊಡ್ಡವಾಗಿರ್ತಕ್ಕಂಥ, ಈ ಭೂಮಿ ಮೇಲೆ ಬದುಕ್ತಕ್ಕಂಥ ಪ್ರತಿಯೊಂದು ಜೀವಿ ಕೂಡ
ಹಲೋ
ಅನ್ಯಾಯ ಆಗದೆ ಇರ್ತಕ್ಕಂಥ ಸಂವಿಧಾನವನ್ನು ನೀಡಿರ್ತಕ್ಕಂಥ ಒಬ್ಬ ಸಂವಿಧಾನ ಶಿಲ್ಪಿಗೆ 27ನೇ ತಾರೀಕಿನಂದು ಗುಲ್ಬರ್ಗ ಜಿಲ್ಲೆಯ ಗುಲ್ಬರ್ಗ ನಗರದಲ್ಲಿ ಲುಂಬಿನಿ ವನ ಅಂತಕ್ಕಂಥ ಒಂದು ಉದ್ಯಾನವನದಲ್ಲಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಯವರ ಮೂರ್ತಿಗೆ ಅಪಮಾನ ಮಾಡಿರ್ತಕ್ಕಂಥದ್ದು ಇವತ್ತು ಇಡೀ ಮಾನವ ಕುಲ ತಲೆ ತಗ್ಗಿಸಬೇಕಾಗಿರ್ತಕ್ಕಂಥ ವಿಚಾರ ಅಂತಕ್ಕಂಥ ಮಾತನ್ನ ವೇದಿಕೆ ಮುಖಾಂತರ ಹೇಳ್ತೀನಿ. ಬಂಧುಗಳೇ, ಇವತ್ತಿನ ದಿವಸ ಈ ನಾಡಿನಲ್ಲಿರ್ತಕ್ಕಂಥ, ಈ ರಾಷ್ಟ್ರದಲ್ಲಿರ್ತಕ್ಕಂಥ ಕೋಮುವಾದಿ ಸೂಳೆ ಮಕ್ಕಳಿಗೆ, ಜಾತಿವಾದಿ ಸೂಳೆ ಮಕ್ಕಳಿಗೆ ಈ ವೇದಿಕೆ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಇವತ್ತು ನೀವು ಅಲ್ಲಿ ಕುತ್ಕೊಂಡು ಯಾರೋ ಕಿಡಿಗೇಡಿ ಸುಳ್ಳು ಮಕ್ಕಳಿಗೆ ಟ್ರೈನ್ ಅಪ್ ಮಾಡಿಬಿಟ್ಟು ಈ ದೇಶದಲ್ಲಿರ್ತಕ್ಕಂಥ ಸುವ್ಯವಸ್ಥೆಯನ್ನು ಹಾಳು ಮಾಡ್ತಕ್ಕಂಥ, ಸಮುದಾಯಗಳಲ್ಲಿ ತಾರತಮ್ಯ ಮಾಡ್ತಕ್ಕಂಥ, ಒಂದು ಜನಾಂಗದ ಶಾಂತಿಯನ್ನ ಹದಗೆಡಿಸ್ತಕ್ಕಂಥ ಸುಳ್ಳು ಮಕ್ಕಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಈ ನಾಡಿನಲ್ಲಿ, ಈ ರಾಷ್ಟ್ರದಲ್ಲಿ ಯಾವಾಗ ಯಾವಾಗ ಅನ್ಯಾಯಗಳು ನಡೆದಿದ್ದಾವೆ, ಯಾವಾಗ ಯಾವಾಗ ಅತ್ಯಾಚಾರಗಳು ನಡೆದಿದ್ದಾವೆ, ಯಾವಾಗ ಯಾವಾಗ ದೌರ್ಜನ್ಯಗಳು ಅತಿಯಾಗಿ ಅತಿಯಾದಾಗ ಈ ನಾಡಿನಲ್ಲಿ ಕಾಲನೇ ಉತ್ತರ ಕೊಟ್ಟಿದೆ. ಅದನ್ನು ಇವತ್ತ ಒಂದು ಉದಾಹರಣೆ ಹೇಳ್ತಾ ಇದ್ದೇನೆ. ಈ ನಾಡಿನಲ್ಲಿ ಅನ್ಯಾಯ ನಡೆದಾಗ, ಈ ನಾಡಿನಲ್ಲಿ ಅತ್ಯಾಚಾರ ನಡೆದಾಗ, ಈ ಭೂಮಿ ಮೇಲೆ ಇರ್ತಕ್ಕಂಥ ಪ್ರಕೃತಿ, ಈ ಭೂಮಿ ಮೇಲೆ ಭಗವಾನ್ ಬುದ್ಧರು ಹುಟ್ಟಿ ಬಂದ್ರು. ಈ ನಾಡಿನಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನು ತಿದ್ದುವುದಕ್ಕೆ ಬಂಧುಗಳೇ, ಅದೇ ರೀತಿಯಾಗಿ ಮುಂದೊಂದು ದಿನ ಈ ನಾಡಿನಲ್ಲಿ ಅನ್ಯಾಯ ಅತ್ಯಾಚಾರಗಳು ನಡೆದಾಗ ಅಣ್ಣ ಬಸವಣ್ಣನವರು ಹುಟ್ಟಿ ಬಂದ್ರು.
ಬರೆದಿರ್ತಕ್ಕಂಥ ಸಂವಿಧಾನ ಮತ್ತು ವಿಚಾರಗಳಿಗೆ ಭೀಮವಾದ. ನೀವು ಜಾತಿವಾದಿ ತಾಯ್ಗಂಡು ಸುಳಿ ಮಕ್ಕಳು, ಮನುವಾದ ಸುಳಿ ಮಕ್ಕಳು. ಹೀಗಾಗಿ ಮನುವಾದ ಮತ್ತು ಭೀಮವಾದ ನಡೆದೇ ಈ ದೇಶದಲ್ಲಿ ನಿರಂತರವಾಗಿರ್ತಕ್ಕಂಥ ಸಂಘರ್ಷಗಳು ನಡ್ತಾ ಇದ್ದಾವೆ. ನಿಜವಾಗ್ಲೂ ಕೊಲೆ ಪಕ್ಷ ಈ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲದೆ ಈ ಜಗತ್ತಿನಲ್ಲಿ ಗೆಲ್ಲುವುದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಭೀಮವಾದ ಆಗಿದೆ ಬಂಧುಗಳೇ. ಹೀಗಾಗಿ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ಒಂದಕ್ಕೆ ನೀವೆಲ್ಲಾದ್ರೂ ಅಪ್ಪ ಗುಟ್ಟಾದ ಮಕ್ಕಳು, ಸಂಧ್ಯಾ ಗುಟ್ಟು ಸುಳಿ ಮಕ್ಕಳು, ಕತ್ತದ ಗುಟ್ಟು ಸುಳಿ ಮಕ್ಕಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಅವಮಾನ ಮಾಡಿರ್ಬೋದು. ಅಸಂಖ್ಯಾತ ಜಗತ್ತಿನ ತುಂಬೆಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂದೇಶವನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಯನ್ನ ಲೇಖಕರು, ಬರಹಗಾರರು, ನಾಟಕಗಾರರು, ಪ್ರಗತಿಪರರು, ಬುದ್ಧಿಜೀವಿಗಳು ಈ ದೇಶ ಅಷ್ಟೇ ಅಲ್ಲದೆ ಇಡೀ ಜಗತ್ತಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ತಲುಪಾಗಿದೆ ಬಂಧುಗಳೇ. ಜ್ಞಾನದ ಜ್ಯೋತಿ, ಅಖಂಡ ಜಗತ್ತಿನ ಜ್ಞಾನದ ಜ್ಯೋತಿ ಯಾರಾದ್ರೂ ಇದ್ರೆ ವಿಶ್ವ ಒಪ್ಕೊಂಡಿದೆ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ.
ಘಟನೆ ನಮ್ಮ ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಒಂದು ಅವಮಾನ ಮಾಡಿರುವಂತಹ ಒಂದು ಘಟನೆ. ಆ ಅವಮಾನ ಮಾಡಿರುವಂತಹ ಘಟನೆ ಕೂಡ ಎಂತ ಸಂದರ್ಭದಲ್ಲಿ ಮಾಡ್ತಾರ ಅವ್ರಂದ್ರ, ಪೂರಾ ನಮ್ಮ ಭಾರತ ದೇಶವೇ ಶ್ರೀರಾಮನ ಒಂದು ಪ್ರಾಣ ಪ್ರತಿಷ್ಠಾ ಮಾಡುವಂತಹ ಒಂದು ಸಂದರ್ಭದಲ್ಲಿ ಭಾರತಕ್ಕೆ ಒಂದು ಅತಿ ದೊಡ್ಡ ಲಿಖಿತ ರೂಪದಲ್ಲಿ ಕೊಟ್ಟಿರುವಂತಹ ಸಂವಿಧಾನ ಶಿಲ್ಪಿಗೆ ಅವಮಾನ ಮಾಡ್ತಾರಂದ್ರ ಅವರು ಎಂತ ದೇಶದ್ರೋಹಿಗಳು ಅಂತ ನಾವು ಇವತ್ತಿನ ದಿನ ವಿಚಾರ ಮಾಡ್ಬೇಕಾಗತ್ತೆ. ಸರ್ಕಾರ ಅವ್ರಿಗೆ ಬಂಧಿಸುವುದಲ್ಲ, ನಮ್ಮ ಹಲವಾರು ಯುವಕರು ಹೇಳಿದ್ರು ಅವ್ರಿಗೆ ನಮ್ಮ ಜನಸಾಮಾನ್ಯದ ಕಸ್ಟಡಿ ಕೊಟ್ರೆ ಅಂತ ಕೇಸಿ. ಅಂದ್ರೆ ಅವ್ರು ಪಬ್ಲಿಕ್ ಒಳಗೆ ಹೊಡೆದು ಸಾಯಿಸ್ಬೇಕು ಅವ್ರಿಗೆ. ಇಂಥ ಶಬ್ದ ನಾವು ಉಪಯೋಗ ಮಾಡಬಾರ್ದು. ಯಾಕೆ ಮಾಡ್ತೀವಿ ಅಂದ್ರ, ನಮ್ಮ ಭಾರತ ದೇಶಕ್ಕ ಒಂದು ಸಂವಿಧಾನ ಸಿಗಬೇಕಾದ್ರ ಅತಿ ದೊಡ್ಡ ಪಾತ್ರ, ಒಂದು ದಿವಸಕ್ಕ 18 ತಾಸುಗಳ ಒಂದು ಅಧ್ಯಯನ ಪ್ರತಿ ದಿನನೂ ಕೂಡ 2 ವರ್ಷ 11 ತಿಂಗಳ 18 ದಿವಸ ಕೂಡ ಒಂದು ದಿನಕ್ಕೆ 18 ತಾಸು ದುಡಿದು ಹಲವಾರು ದೇಶಗಳಿಗೆ ತಿರುಗಿ ಹಲವಾರು ಸಂವಿಧಾನಗಳನ್ನ ಕುಡಿದು ಅದನ್ನ ಅರಿತು ಕುಡಿದಂತಹ ಒಂದು ಸಂವಿಧಾನ ಶಿಲ್ಪಿ ನಮ್ಮ ದೇಶಕ್ಕೆ ಒಂದು ಸಂವಿಧಾನ ಕೊಡ್ತಾರೆ. ನಮ್ಮ ದೇಶದ ಮೊದಲನೇ ರಾಷ್ಟ್ರಪತಿ ಅವರು ಹೇಳ್ತಾರೆ ಬಾಬು ರಾಜೇಂದ್ರ ಪ್ರಸಾದ್ ಅವರು, ಸಂವಿಧಾನ ಕರಡು ಸಮಿತಿಯಲ್ಲಿ 288 ಜನರಿದ್ರು. ಎಲ್ಲಾ ಜಾತಿಯವರು, ಎಲ್ಲಾ ಸಂಘಟನೆಯಿಂದ ಬಂದವರಿದ್ರು, ಎಲ್ಲ ಜನಸಾಮಾನ್ಯರಿದ್ರು, ರೈತರಿದ್ರು, ಎಲ್ಲರಿದ್ರು.
ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಿದ್ದು, ದಯವಿಟ್ಟು ಎಲ್ಲ ನಮ್ಮ ಹೋರಾಟಗಾರ ಬಂಧುಗಳಲ್ಲಿ ಅತ್ಯಂತ ಕಳಕಳಿ ವಿನಂತಿ. ಇನ್ನೊಂದು ಸ್ವಲ್ಪ ಇಂದ
ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ರಾಜ್ಯಭವನ, ಬೆಂಗಳೂರಿವರ ಸನ್ನಿಧಿಗೆ ಮಾನ್ಯ ತಹಸೀಲ್ದಾರ್ ಸಾಹೇಬರು, ತಾಳಿಕೋಟೆ, ವಿಜಯಪುರ ಜಿಲ್ಲೆ ಇವರ ಮುಖಾಂತರ. ವಿಷಯ: ಕಲಬುರಗಿ ನಗರದ ಕೋಟ್ನೂರು ಲುಂಬಿನಿ ಉದ್ಯಾನವನದಲ್ಲಿರುವ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಅವಮಾನ ಮಾಡಿದ ದುಷ್ಕರ್ಮಿಗಳನ್ನು ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಿ ಸೂಕ್ತ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳುವ ಕುರಿತು. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ತಾಳಿಕೋಟೆ ತಾಲೂಕಿನ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳು ದಿನಾಂಕ 22-1-2024ರಂದು ಕಲಬುರಗಿ ನಗರದ ಕೋಟ್ನೂರು ಲುಂಬಿನಿ ಉದ್ಯಾನವನದಲ್ಲಿರುವ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಅವಮಾನ ಮಾಡಿದ ದುಷ್ಕರ್ಮಿಗಳನ್ನು ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಿ ಸೂಕ್ತ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಅದೇ ರೀತಿ ಪದೇ ಪದೇ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗಳಿಗೆ ಮತ್ತು ಭಾರತ ದೇಶದ ರಾಷ್ಟ್ರೀಯ ನಾಯಕರುಗಳ ಮೂರ್ತಿಗಳಿಗೆ ಅವಮಾನಗೊಳಿಸುತ್ತಿದ್ದು, ಇಂತಹ ಘಟನೆಗಳು ಮರುಕಳಿಸದಂತೆ ಸೂಕ್ತ ಪೊಲೀಸ್ ಬಂದೋಬಸ್ತಿ ಮತ್ತು ಗುಪ್ತಚರ ಇಲಾಖೆಗಳು ಜಾಗೃತ ವಹಿಸಬೇಕು. ಕಲಬುರಗಿ ನಗರದಲ್ಲಿ ನಡೆದ ಅಹಿತಕರ ಘಟನೆಗೆ ಕಾರಣೀಕರ್ತರಾದವರನ್ನು ದೇಶದ್ರೋಹಿ ಆಯ್ಕೆಯಡಿಯಲ್ಲಿ ಬಂಧಿಸಿ ಶಿಕ್ಷೆಗೆ ಒಳಪಡಿಸಬೇಕು. ಇಂತಹ ಘಟನೆಗಳು ಮರುಕಳಿಸಿದರೆ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನೇ ನೇರ ಹೊಣೆಗಾರರನ್ನಾಗಿ ಮಾಡಬೇಕು. ತಾಳಿಕೋಟೆ ತಾಲೂಕು ದಲಿತ ಪರ ಸಂಘಟನೆಗಳು ಒತ್ತಾಯಿಸುತ್ತವೆ. ಗೌರವಪೂರ್ವಕ ಧನ್ಯವಾದಗಳೊಂದಿಗೆ ನಾವು ಈ ಮನವಿಯನ್ನು ಮಾನ್ಯ ತಹಶೀಲ್ದಾರ್ ಕಚೇರಿಯಿಂದ ಬಂದಂತ ಅಧಿಕಾರಿಗಳಿಗೆ ಹಸ್ತಾಂತರಿಸ್ತಾ ಇದ್ದೀವಿ.
ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ ಸ್ವಲ್ಪ.
ಲಕ್ಕಪ್ಪಣ ಕಾಣಲಾಗ್ಯಾನ, ಲಕ್ಕಪ್ಪಣ ಕಾಣಲಾಗಿ, ಲಕ್ಕಪ್ಪ ನಿಂದ್ರು.
ಈ ಕಡೆ ಮಾಡಿ.
ಹಾ, ನೋಡು.
ಎಲ್ಲ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಲಕೇರಿ ಇವರು ಹಾಗೂ ಪ್ರಗತಿಪರ ರೈತರು ಎಲ್ಲರೂ ಸಂಘಟನೆಯವರು ಕೂಡಿ ಇವತ್ತಿನ ದಿವಸ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಅವಮಾನ ಮಾಡಿದ ದುಷ್ಕರ್ಮಿಗಳನ್ನು ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಿ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳುವ ಕುರಿತು ಇಂದು ತಾಲೂಕಾ ಆಡಳಿತಕ್ಕೆ ಮನವಿಯನ್ನು ಸಲ್ಲಿಸಿದರು. ಆ ಮನವಿಯನ್ನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿ ಅದರ ಬಗ್ಗೆ ಕ್ರಮ ಕೈಗೊಳ್ಳಲು ನಮ್ಮ ಮೇಲಾಧಿಕಾರಿಗಳಿಗೆ ತಿಳಿಸಲಾಗುತ್ತದೆ ಅಂತ ತಮ್ಮೆಲ್ಲರಿಗೂ ತಿಳಿಬಯಸುತ್ತೇನೆ.